ಏನು ನಮ್ಮ ಗುಡಪಲ್ಲಿ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದಿದೆ. ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಜಮಿನಿ ಅಂದರೆ ವೆಂಕಟೇಶ್ ಅವರು ಇವತ್ತಿನ ದಿನ ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. JDS ತೆಕ್ಕೆಗೆ ಬಂದಿದೆ. ಬಹುಶಃ ಈ ಒಂದು ಪಕ್ಷ, ನಮ್ಮ ಪಕ್ಷವನ್ನು ಬಲಪಡಿಸಲು ನಮ್ಮ ಸ್ಥಳೀಯ ನಾಯಕರಾದಂಥ ನಮ್ಮ ನರಸಿಂಹರೆಡ್ಡಿ ಅವರು, ನಮ್ಮ ಶಫಿವುಲ್ಲಾ ಅಧ್ಯಕ್ಷರು, ಮತ್ತೆ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಚಿಟ್ಟಿ ಅವರು, ನಮ್ಮ ಮಂಜು ಅವರು, ನಮ್ಮ ಚಿಲಕ, ನಮ್ಮ ವಿಶ್ವಾಚಾರಿ, ವಿಶ್ವನಾಥಾಚಾರಿ, ಭೀಮಣ್ಣ, ಅದೇ ರೀತಿ ನಮ್ಮ ಅಂಕಲ್ಲು, ನಮ್ಮ ಹನುಮಪ್ಪಣ್ಣ, ಹರೀಶ್ ಅವರು, ಕೋದಂಡಣ್ಣ, ಸುಮಾರು ನಮ್ಮ ನಾಯಕರು, ಸುಮಾರು ಏನು ನಮ್ಮ ನಾಯಕರು ಈ ಒಂದು ಪಂಚಾಯತಿ ಇವತ್ತೆಲ್ಲ ಮೊದಲಿಂದ ನಮ್ಮ ಬೆಲ್ಲಂ ನಾರಾಯಣಸ್ವಾಮಿ ಅಂತವ್ರು ಎಲ್ಲಾನು ಸೇರಿ ಈ ಒಂದು ಪಕ್ಷವನ್ನ ಕಟ್ಟಲಿಕ್ಕೆ, ಈ ಪಕ್ಷ ಇಲ್ಲಿ ಸಂಘಟನೆ ಮಾಡ್ಲಿಕ್ಕೆ ಅವರು ತುಂಬಾ ಒತ್ತು ಕೊಟ್ಟು ಇವತ್ತಿನ ದಿನ ಈ ಒಂದು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಬಹುಶಃ ಈ ಒಂದು ಅಭ್ಯರ್ಥಿಯನ್ನು ಗೆಲ್ಲಿಸಲು ನಮ್ಮ ಶಾಸಕರಾದಂತ ನಮ್ಮ ಸಮೃದ್ಧಿಯವರು, ಮಂಜುನಾಥಣ್ಣವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ಕಾಡೇಲ್ ನಾಗರಾಜಣ್ಣವರು ಸಹ ಈ ಒಂದು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಲು ಕಾರಣಕರ್ತರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಅಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷರು ಪ್ಲಸ್ ಉಪಾಧ್ಯಕ್ಷರು ನಮ್ಮವರನ್ನೇ ಆಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಏನು ಈ ಒಂದು ಹಳ್ಳಿಗಳಲ್ಲಿ ಒಂದು ಮೂಲಭೂತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ ಎಲ್ಲ ಸದಸ್ಯರ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಕ್ಕೆ ಒಂದು ಒಳ್ಳೆಯ ದಿನಗಳು ಇನ್ನೂ ಬರ್ತವೆ. ಮುಂದೆ ಏನು ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ತಮ್ಮ ಪಕ್ಷದ ನಾಯಕರೆಲ್ಲರೂ ಸಹ ಒಗ್ಗಟ್ಟಾಗಿ ದುಡಿದು ಮತ್ತೆ ನಮ್ಮ ಪಕ್ಷವನ್ನ ಇಲ್ಲಿ ಗೆಲ್ಲಿಸಲಿಕ್ಕೆ ಶತಪ್ರಯತ್ನ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಒಂದು ಕೈ ಬಲಪಡಿಸುವಂತ ಒಂದು ಕೆಲಸ ಆಗ್ತದೆ. ಅದೇ ರೀತಿ ಇಲ್ಲಿನ ನಮ್ಮ ಏನು ಈ ಗಡಿಭಾಗದಲ್ಲಿ ಇರ್ತಕ್ಕಂಥ ಗುಡಿಪಲ್ಲಿ ಪಂಚಾಯತಿಯನ್ನ ಒಂದು ಗುಣಮಟ್ಟದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾಲ್ಕು ಮಾತಾಡಲು ಅವಕಾಶ ಎಲ್ರಿಗೂ ವಂದಿಸ್ತಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರ ಚುನಾವಣೆ. ಈ ಚುನಾವಣೆ ಹೆಂಗಾಯ್ತಂದ್ರೆ, ನಮ್ಮ ಸುದರ್ಶನ್ ಗೌಡರು ಅಧ್ಯಕ್ಷರಾಗಿದ್ದರು. ಅವರು ಹೇಳಿದ ಮಾತಿನಂತೆ ಒಂದು 2.5 ವರ್ಷ ಅವ್ರಿಗಿತ್ತು. ಅದರಲ್ಲಿ ಅರ್ಧ ಅವ್ರಿಗೆ, 1.5 ವರ್ಷ ಅವ್ರಿಗೆ, 1 ವರ್ಷ ಅವ್ರಿಗೆ ಅಂತ ಮಾತಾಡ್ಕೊಂಡಿದ್ರು. ಆ ಒಂದು ನಿಟ್ಟಿನಲ್ಲಿ ಅವರು ಮಾತಿನಂತೆ ಬಿಟ್ಟುಕೊಟ್ಟಿದ್ದ ಈ ಒಂದು ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಜಿಮ್ನಿ, ಅಂದ್ರೆ ಜಿಮ್ನಿ ಸಿ ವೆಂಕಟೇಶ್ ಅಂತ ಕಾಮಸಾನಲ್ಲಿ ಅವರು ನಿಂತು ಇಲ್ಲಿ ಗೆದ್ದಿದ್ದಾರೆ. ಅದಕ್ಕೆ ಸಹಕಾರ ನೀಡಿರೋರು ಪಂಚಾಯತಿ ಎಲ್ಲಾ ಮುಖಂಡರು ನೀಡಿದ್ದಾರೆ. ನರಸಿಂಹರೆಡ್ಡಿ ಆಗಿರ್ಬೋದು, ಹರೀಶ್ ಗೌಡ ಆಗಿರ್ಬೋದು, ಶಫಿವುಲ್ ಆಗಿರ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮೆಂಬರ್ಸ್ ಚೆನ್ನಾಗಿ ದುಡಿದು ಅವರಿಗೆ ಸಾಥ್ ಕೊಟ್ಟು ಒಬ್ಬರನ್ನೊಬ್ಬರು ಕೈ ಜೋಡಿಸಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇದುವರೆಗೂ ಎಲೆಕ್ಷನ್ ಎದೋಗಾಯ್ತು. ಅದರಲ್ಲಿ ನಮ್ಮ MR Murali ಅಣ್ಣ ಮತ್ತೆ ನಮ್ಮ ಶ್ಯಾಮಣ್ಣ, ನಮ್ಮ ಶ್ಯಾಮಣ್ಣ ಅಂದ್ರೆ ಗುಡಿಪಲ್ಲಿ ZP ಅವರು. ನಾವು ಆವತ್ತಿಂದ ಅಂತ ಇರೋದು ಅವ್ರಿಗೆ ಒಂದು ಬಿರುದು ಕೊಟ್ಟಿದ್ದೀವಿ, ಗುಡಿಪಲ್ಲಿಗೆ ಅವ್ರು ZP ಅಂತ. ಮತ್ತೆ ನಮ್ಮ ನಾಗಮಂಗಲ ಶಂಕರಣ್ಣ ಅವರು ಎಲ್ಲರೂ ಸಾಥ್ ಕೊಟ್ಟು ಇವಾಗ ಈ ಒಂದು ಘನವಾಗಿ ಈ ಒಂದು ಗುಡಿಪಲ್ಲಿಯಲ್ಲಿ ಈ ಅಧ್ಯಕ್ಷ ಸ್ಥಾನದಲ್ಲಿ JDS ಗೆಲ್ಬೇಕಂದ್ರೆ ಕಾರಣ ಇವರೇ. ಇದಕ್ಕಿಂತ ಜೋರಾಗಿ ನಮ್ಮ ಕಡೆಯಲ್ಲಿ ನಾಗರಾಜಣ್ಣ ಅವರು ಅಧ್ಯಕ್ಷರಾಗಿದ್ದಾಗ ಆ ಒಂದು ನಿಟ್ಟಿನಲ್ಲಿ ಅವ್ರದಾಗಿ ಅವರ ಒಂದು ಆಶೀರ್ವಾದದಿಂದ ಆಗಿದೆ. ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು, ವಿದೇಶದಲ್ಲಿದ್ದರೂ ಕೂಡ ಕ್ಷಣ ಕ್ಷಣ ಫೋನ್ಗಳು ಮಾಡಿ ನಮ್ಮವ್ರಿಗೆಲ್ಲ ಯಾವ ಥರ ಮಾಡ್ಬೇಕು ಏನು ಅಂತ ಹೇಳಿ ನಮ್ಮ ಮುರಳಿ ಅಣ್ಣನು ಮತ್ತೆ ನಮ್ಮ ಶ್ಯಾಮಣ್ಣ ಅವ್ರನ್ನ ಕಲಿಸಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ನಮ್ಮ JDS ಪಕ್ಷಕ್ಕೆ ತಕ್ಕೆಗೆ ಬಂದಿರೋದ್ರಿಂದ ಎಲ್ಲರಿಗೂ ಶುಭವಾಗಲಿ. ಮತ್ತೆ ಇದೇ ಪಂಚಾಯಿತಿಯಲ್ಲಿರುವ ಈ ಅಧ್ಯಕ್ಷರು, ಸದಸ್ಯರು ಒಂದು ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ ಪಂಚಾಯಿತಿಯನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಎಷ್ಟು ಸದಸ್ಯರು ಬೆಂಬಲ ಸರ್?
6 6 9.
6 9.
ಚುನಾವಣೆ ಆಗೋದ್ಮೇಲೆ ಎಲ್ಲರೂ ಒಂದೇ.
ಇವತ್ತು ಗುಡಿಪಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ JDS ಬೆಂಬಲಿತ ಅಭ್ಯರ್ಥಿ ವೆಂಕಟೇಶ್ ಅಲಿಯಾಸ್ ಜಮ್ನಿ ಅಂತಾರೆ, ನಮ್ಮ ಆತ್ಮೀಯ ಸ್ನೇಹಿತ, ಅವನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಸದಸ್ಯರಿಗೂ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ನಮ್ಮ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣ ಅವರು ಮೊದಲಿಂದಾನು ಅವ್ರಿಗೆ ಮಾತು ಕೊಟ್ಟಿದ್ದೀವಿ, ಆ ಮಾತನ್ನು ನಾವು ನಿಲ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಕ್ಷಣನೂ ಅವರು ವಿದೇಶದಲ್ಲಿದ್ರು ಅಲ್ಲಿ ಹೋಗೋಕ್ಕಿಂತ ಮೊದಲೇ ಎಲ್ಲ ವಿಚಾರ ತಿಳಿಸಿ, ಈ ತರ ಇದೆಯಪ್ಪ, ಈ ತರ ಮಾತು ಕೊಟ್ಟಿದೀವಿ ಅವ್ರಿಗೆ, ಅದನ್ನ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಪ್ರತಿ ಕ್ಷಣ ಹೇಳ್ತಾ ಅವರು ಅಲ್ಲಿಂದಾನೇ ಫಾಲೋ ಅಪ್ ಮಾಡ್ಕೊಂತ ಇದ್ರು. ಅದೇ ರೀತಿಯಾಗಿ ಸಾಮಣ್ಣ ಅವರು ಹಾಗೂ ಮುರಳಿ ಅಣ್ಣ ಅವರು ಪ್ರತಿ ಕ್ಷಣನೂ ಅಲ್ಲಿ ಬಂದು ವಿಸಿಟ್ ಮಾಡಿ ಏನ್ ನಡೀತಾ ಇದೆ ಏನು ಅಂತ ಹೇಳಿ ಎಲ್ಲ ಕ್ಷೇಮವನ್ನು ವಿಚಾರಿಸಿ ಇಲ್ಲಿ ಬಂದು JDS ಬೆಂಬಲಿತ ಅಭ್ಯರ್ಥಿ ಗೆಲ್ಲೋದಕ್ಕೆ ಮುಖ್ಯ ಕಾರಣರಾಗಿರ್ತಾರೆ. ಅದೇ ರೀತಿಯಾಗಿ ಈ ಲೋಕಲ್ ನಮ್ಮ ಇವರಾದಂತಹ ನಾಯಕರಾದಂತಹ ನರಸಿಂಹರೆಡ್ಡಿ ಅವರು, ಶಫಿ ಅಣ್ಣ ಅವರು, ಅದೇ ರೀತಿ ಮಾಜಿ ಅಧ್ಯಕ್ಷರಾದಂತಹ ಸುದರ್ಶನ್ ಮಂಜಣ್ಣ ಅವರು, ಮಾಜಿ ಅಧ್ಯಕ್ಷರಾದಂತಹ ಲಕ್ಷ್ಮೀ ಮಂಜುನಾಥ್ ಅವರು ಹಾಗೂ ಭೀಮಣ್ಣ ಅವರು, ನಮ್ಮ ಅವರು ಹಾಗೂ ಶಂಕರಣ್ಣ ಯಾವಾಗ್ಲೂ ಜೊತೆ ಇದ್ದು ಅವರು ಕೆಲಸ ಮಾಡಿದ್ರು. ಅದೇ ರೀತಿ ಮುನ್ರಾಜು ಎಲ್ರು ಇದ್ದು ಇವತ್ತು ನಮ್ಮ ಅಧ್ಯಕ್ಷನ್ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದ ತಿಳಿಸ್ತಾ, ಇನ್ನ ಎಲ್ರು ನಾವೆಲ್ಲರೂ ಇವತ್ತಿನ ದಿನ 9 ಜನ ಬೆಂಬಲ ಕೊಟ್ಟಿದ್ದಾರೆ. ಆದ್ರೂ ನಾವೆಲ್ಲರೂ ಒಟ್ಟಿಗೆ ಇದ್ದು ಪಂಚಾಯತಿ ಅಭಿವೃದ್ಧಿ ಆಗೋ ದಿಶೆಯಲ್ಲಿ ಹೋಗ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಮುಖ್ಯವಾಗಿ ನಮ್ಮ JDS ಪಕ್ಷಕ್ಕೆ ನಾವೆಲ್ಲ ಜೈ ಅಂತ ಯಾವತ್ತೂ ನಾವು JDS ಪಕ್ಷದವರು.
ನಮ್ಮ ಸಮೃದ್ಧಿ ಮಂಜಣ್ಣವರು, ಹಾಗೆ MR Murali ಅಣ್ಣವರು, ಹಾಗೆ ಸಾಮೇಗೌಡ ಅಣ್ಣನವರು, ನಮ್ಮ ನರಸಿಂಹರೆಡ್ಡಿ ಅಣ್ಣವರು, ನಮ್ಮ ಶಫಿ ಅಣ್ಣನವರು, ನಮ್ಮ ತುಳಸಿ ಅಣ್ಣನವರು, ಹಾಗೆ ನಮ್ಮ ಸುದರ್ಶನ್ ಗೌಡ್ರವರು, ಹಾಗೆ ನಮ್ಮ KSRTC Munraj ಅಣ್ಣನವರು ಸ್ವಲ್ಪ ಇಲ್ಲಿ ಬಂದಿದ್ದಾರೆ, ಆಗಮಿಸಿದ್ದಾರೆ. ಅವ್ರಿಗೂ ಸ್ವಲ್ಪ, ಹಂಗೆ ಭೀಮಣ್ಣವ್ರಿಗೆ, ಹಂಗೆ ಶ್ರೀನಿವಾಸ್ ಅಣ್ಣವ್ರಿಗೆ, ಹಂಗೆ ನಮ್ಮ ತಮ್ಮ ಆದಂತಹ ಗಂಗರೆಡ್ಡಿ, ಗಂಗರೆಡ್ಡಿ ಬಹಳ ದುಡ್ದಿದ್ದಾನೆ. ಹಂಗೆ ನಮ್ಮಪ್ಪ ನಮ್ಮ ಅಪ್ಪ ಚಂದ್ರಪ್ಪ ಅಂತ. ಹಾಗೆ ನನಗೆ ಸ್ವಲ್ಪ ರಾತ್ರಿಯಿಂದ ಮೈ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ಸದಸ್ಯರಿಗೂ ಯಾಕಂತಂದ್ರೆ ಯಾರನ್ನು ಮರ್ತಿದ್ರೆ ಅವರನ್ನು ಕ್ಷಮಿಸಬೇಕು, ಇಲ್ಲ ನಾನು ಏನಾದ್ರೂ ತಪ್ಪು ಏನಾದ್ರೂ ಮಾಡಿದ್ದಿದ್ರೆ ಇವರೆಲ್ಲ ತಿದ್ಕೋಬೇಕು ಅಂತ ಅವರೆಲ್ಲರನ್ನು ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ನಮ್ಮ ನಾಯಕರಾದಂಥ ಸಮೃದ್ಧಿ ಮಂಜಣ್ಣವರು ಮತ್ತು ಅಧ್ಯಕ್ಷರಾದ ಕಾಡೇನ ನಾಗರಾಜ್ ನೇತೃತ್ವದಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ನರಸಿಂಹರೆಡ್ಡಿ ಮತ್ತು ಇಲ್ಲಿನ ನಮ್ಮ ಶಫಿ ಮತ್ತು ಎಲ್ಲ ನಾಯಕರು ಸೇರಿ ನಾವು ಅವತ್ತೇನು ಮಾತು ಕೊಟ್ಟಿದ್ದೀವಿ, ಅದರ ಪ್ರಕಾರ ನಡ್ಕೋಬೇಕು. ಮಾತು ಮುಖ್ಯ ಅನ್ನೋದ್ರಿಂದ ಸುದರ್ಶನ್ ರಾಜೀನಾಮೆ ಕೊಟ್ಟು ನಮ್ಮ ವೆಂಕಟೇಶ್ ಅವ್ರಿಗೆ ಬಿಟ್ಕೊಟ್ಟಿರ್ತಾರೆ. ಅದರ ಪ್ರಕಾರ ಇವತ್ತು ಚುನಾವಣೆ ನಡೆದು ವೆಂಕಟೇಶ್ ಅವರು ಆಯ್ಕೆಯಾಗಿರ್ತಾರೆ. ಈಗ ರಾಜಕೀಯ ಮತ್ತು ನಾವು ಚುನಾವಣೆವರೆಗೂ ರಾಜಕೀಯ ಇಟ್ಕೋಬೇಕು. ಗ್ರಾಮ ಪಂಚಾಯತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕರೆಕ್ಟಾಗಿ ನೀರು, ಚರಂಡಿ ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಎಲ್ಲರೂ ಭೇದ ಭಾವನೆ ಇಲ್ದಿರ ಪಕ್ಷಾತೀತವಾಗಿ ಪಕ್ಷವನ್ನು ಒಂದು ಅಭಿವೃದ್ಧಿಪಡಿಸಬೇಕೆಂದು ನಾನು ನಮ್ಮ ಅಧ್ಯಕ್ಷರಲ್ಲಿ ಮನವಿ. ಅದೇ ರೀತಿ ಯುವಕನು ಮುಂದೆ ಒಂದು ನಾಯಕತ್ವವನ್ನು ಬೆಳೆಸ್ಕೊಂಡು ಬರಬೇಕಾದ್ರೆ ಇದೊಂದು ಅಡಿಪಾಯ. ಇದರಲ್ಲಿ ಕರೆಕ್ಟಾಗಿ ನೀನು ಕರೆಕ್ಟಾಗಿ ನಡ್ಕೊಂಡು ಒಂದು ಇನ್ನೂ ಮುಂದಕ್ಕೆ ಅದ್ಭುತವಾಗಿ ಬೆಳಿಬೇಕೆಂದು ನಾನು ಹಾರೈಸ್ತೇನೆ.